ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು Ciaz ಒಂದು ಗಾಡಿ ಕಳ್ಸ್ಕೊಡಿಲ್ಲ ಸುಜುಕಿ.
ಎಲ್ಲಿಂದ ರೀ?
ಒಂದು ಗಾಡಿ ಕಳ್ಸ್ಕೊಡಿಲ್ಲ ಯೂಟ್ಯೂಬಿಂದ.
ಹ್ಞೂ ಸರ್, ಹ್ಞೂ.
ಮಾಡಲ್ ಎಷ್ಟು ಗಾಡಿ?
2016 ರೀ.
2014?
14, 16 ರೀ.
16.
ಹ್ಞೂ ರೀ.
ಓನರು?
Owner third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. FC, insurance ಎಲ್ಲ ರನ್ನಿಂಗ್ ಇದೆ. 31ನೇ ತಾರೀಕು ಕೂಡ FC ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 1 ಲಕ್ಷ ಚಿಲ್ಲರೆ ಆಗಿದೆ.
Tyre condition?
Tyre condition ಹೊಸ ಟೈರ್ ಹಾಕ್ಸಿಲ್ರಿ. ಈಗ 8 ದಿನ ಅಂತ ಟೈರ್ ಹಾಕಿ ಹೊಸ.
ಹ್ಞೂ ಹ್ಞೂ ಹ್ಞೂ
ನಾಲ್ಕಕ್ಕೆ ನಾಲ್ಕು ಹೊಸ ಎಲ್ಲ ಹಾಕಿಲ್ಲ.
ಒಳಗಡೆ ಏನೇನು ಬರ್ತದೆ ಫೀಚರ್ಸು?
ಫೀಚರ್ಸ್ ಎರಡಕ್ಕೆರಡು ಇದು ಇದಾವ ಸರ್. ಏರ್ ಬ್ಯಾಗ್, ಎರಡು ಏರ್ ಬ್ಯಾಗ್ ಬರ್ತಾವ. Power steering.
Power window.
Power window ಐತ್ರಿ. ನಾಲ್ಕಕ್ಕೆ ನಾಲ್ಕು ಪವರ್ ವಿಂಡೋ, ಕೀಲೆಸ್ ಗಾಡಿ. ಆಟೋ ಗಾಡಿ.
ಹಾಂ ಹಾಂ ಎಲ್ಲ ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನೇನಿಲ್ಲ ಸರ್. ಎಲ್ಲಿ ಡೆಂಟು ಸ್ಕ್ರಾಚಸ್ ಏನೇನಿಲ್ಲ ಗಾಡಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ 20, 18, 20 ಕೊಡ್ತದೆ sir mileage, petrol engine.
Petrol engine?
ಹ್ಞೂ ರೀ, Ciaz.
Ciaz 18-20 ಕೊಡ್ತದಾ?
ಹ್ಞೂ ರೀ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Location Haveri sir.
Haveri. Loan ಇಲ್ಲ ಅಲ್ಲ ಗಾಡಿ ಮೇಲೆ?
2016 ರೀ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ಲೋನ್ ಏನಿಲ್ಲ?
ಲೋನ್ ಗೀನ್ ಏನಿಲ್ಲ ಸರ್, ಎಲ್ಲ ಕ್ಯಾಶ್ ಕೊಡ್ರಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
5.25 ರೀ.
ಇದು?
5.25 ರೀ.
5.25 ಹೇಳ್ತಿದೆ.
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನ್ರಿ?
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಹೆಚ್ಚು ಕಮ್ಮಿ ಕೊಡ್ತೇವೆ ಸರ್.
5.25 ಹೇಳ್ತಾ ಇದ್ದೀರಾ.
ಹ್ಞೂ ರೀ.
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಆಗ್ತದೆ ಗಾಡಿ?
ಆಕೈತೆ ಸರ್, ಹೆಚ್ಚು ಕಮ್ಮಿ ಕೊಡ್ತೇನೆ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ನಿಮ್ ಕಡೆಯಿಂದ ಬಂದ್ರೆ ಸರ್, ಹೆಚ್ಚು ಕಮ್ಮಿ ಮಾಡೇ ಕೊಡ್ತೇನೆ ಸರ್.
Thank you.
ಹಾಂ ರೀ.